ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು. ಸದಾ ಸುಖವ ನೀಡಲಿ ನಿಮಗೆ, ಸೌಭಾಗ್ಯವ ನಿಮಗೆ ದೀರ್ಘಾಯುವ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ರಾವೋ ರಾವ್ ಕೊರಂಗು ರಾಯರೇನೆ ಕೆನುಜಲೆ, ರಾವೋ ರಾವ್ ಕೊರಂಗು ರಾಯರೇನೆ ಕೆನುಜಲೆ, ಕಂಡನಿ ಇಲ್ಲಡೆ ಬಲದಿ ಕೊರಂಗು ಬರಿಯರೇನೆ ಕೆನುಜಲೆ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಕಾರ್ಯಕ್ರಮದ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಮ್ಮ ಶ್ರೀಮಂತವಾದ ಜನಪದ ಸಂಸ್ಕೃತಿಯ ಒಂದು ಭಾಗವಾಗಿರುವಂತಹ ಸೋಬಾನೆ ಹಾಡುಗಳು ನಮ್ಮ ಮದುವೆ ಸಂಭ್ರಮಗಳು, ವೈಯಕ್ತಿಕ ಆಚರಣೆಗಳು, ಸಾಮಾಜಿಕ ಸಂದರ್ಭಗಳಲ್ಲಿ ತನ್ನ ಮೌಲಿಕವಾದ ಸಾಹಿತ್ಯ ಮತ್ತು ಪ್ರಸ್ತುತಿಯಿಂದ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು ಗೊತ್ತೇ ಇದೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇದು ಒಂದಷ್ಟು ವಿರಳವಾಗ್ತಾ ಇದೆ, ತೆರೆ ಮರೆಗೆ ಸರಿತಾ ಇದೆ. ಈ ನಿಟ್ಟಿನಲ್ಲಿ ಸುದ್ದಿ ಒಂದು ಹೊಸ ಪ್ರಯತ್ನವನ್ನು ಮಾಡಿದೆ. ಈ ಸೋಬಾನೆ ಹಾಡುಗಳನ್ನು ಮತ್ತೆ ಅನುರಣಿಸುವಂಥ ಒಂದು ಕಾರ್ಯವನ್ನು ಸುದ್ದಿ ಮಾಡ್ತಾ ಇದೆ. ವೀಕ್ಷಕರೇ, ತಾವು ಈಗಾಗಲೇ ಗಮನಿಸಿದ್ದೀರಿ, ಹಲವು ಎಪಿಸೋಡ್ಗಳಲ್ಲಿ ನಮ್ಮ sullia ಮತ್ತು sullia ವಿಧಾನಸಭಾ ಕ್ಷೇತ್ರಕ್ಕೆ ಒಳಪಟ್ಟ ಅನೇಕ ಸೋಬಾನೆ ಹಾಡುಗಾರರು ಸೋಬಾನೆ ಹಾಡುಗಳನ್ನು ಹಾಡಿದ್ದಾರೆ. ನೀವು ಕೇಳಿದ್ದೀರಿ. ಸಾವಿರಾರು ಮಂದಿ ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ. ಪ್ರಿಯ ವೀಕ್ಷಕರೇ, ಇವತ್ತು ನಾನಿರುವಂಥದ್ದು sullia ವಿಧಾನಸಭಾ ಕ್ಷೇತ್ರದ ಬೆಳಂದೂರು ಗ್ರಾಮದ ಕೂಂಕ್ಯ ಪೂರ್ಣಿಮಾ ಆನಂದಗೌಡ ಅವರ ಮನೆಯಲ್ಲಿ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಹಾಡ್ತಾರೆ. ತಾವು ಗಮನಿಸಿರ್ಬೋದು, ಒಂದಷ್ಟು ಹಿರಿಯರು ಹಾಡಿದ್ದಾರೆ, ಕಿರಿಯರು ಕೂಡ ಹಾಡಿದ್ದಾರೆ. ಆದರೆ ಯುವ ಪೀಳಿಗೆ ಇದನ್ನು ಪ್ರಸ್ತುತಪಡಿಸುವಂಥದ್ದು ಅದು ಭವಿಷ್ಯದ ದೃಷ್ಟಿಯಿಂದ ಒಂದಷ್ಟು ಆಶಾದಾಯಕ ಕೂಡ ಅಂಶ. ಹಾಗಾಗಿ ಇವತ್ತು ಪೂರ್ಣಿಮಾ ಅವರು ಸೋಬಾನೆ ಹಾಡುಗಳನ್ನು ನಮ್ಮ ವೀಕ್ಷಕರಿಗಾಗಿ ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ವೀಕ್ಷಕರೇ, ಸೋಬಾನೆಯ ಪ್ರಸ್ತುತಿಗಾಗಿ ನಮ್ಮೊಂದಿಗಿದ್ದಾರೆ ಪೂರ್ಣಿಮಾ ಆನಂದ್ ಅವರು. ಶಿಕ್ಷಕಿಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಮಸ್ತೆ ಪೂರ್ಣಿಮಾ ಅವರು.
ನಮಸ್ತೆ ಸರ್.
ತಾವು ಕೂಡ ಗಮನಿಸಿರ್ತೀರಿ, ಈ ಸೋಬಾನೆ ಹಾಡುಗಳು ಮರೆಯಾಗ್ತಾ ಇರುವಂಥ ಈ ಸೋಬಾನೆ ಹಾಡುಗಳನ್ನು ಮತ್ತೆ ಜನಮಾನಸದ ಮುಂದೆ ತೆರೆದು ಬಿಡಬೇಕು ಎನ್ನುವಂಥ ಒಂದು ಕಾರಣಕ್ಕಾಗಿ ಸುದ್ದಿ ಇದನ್ನು ಪ್ರಸ್ತುತಪಡಿಸ್ತಾ ಇದೆ. ವಿಶೇಷವಾಗಿ ಈ ಬೆಳಂದೂರು ಗ್ರಾಮದಲ್ಲಿ ಇವತ್ತು ನಾವು ಚಿತ್ರೀಕರಣವನ್ನು ನಡೆಸ್ತಾ ಇದ್ದೇವೆ. ಒಂದಷ್ಟು ತಮ್ಮ ಕೌಟುಂಬಿಕವಾದ ಹಿನ್ನೆಲೆಯನ್ನು ಹೇಳುವುದಾದರೆ.
ನನ್ನ ಹೆಸರು ಪೂರ್ಣಿಮಾ ಅಂತೇಳಿ. ನನ್ನ ಹಸ್ಬೆಂಡ್ ಹೆಸರು ಆನಂದಗೌಡ ಕೂಂಕ್ಯ. ನನಗೆ ಇಬ್ಬರು ಮಕ್ಕಳು. ದೊಡ್ಡವನು ಶಿಶಿರ್, ಥರ್ಡ್ ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಮತ್ತೊಬ್ಬ ಸಣ್ಣವನು, ಅವನು ಪ್ರಿ KG, ಕಾಣಿಯೂರಲ್ಲಿ ಓದ್ತಾ ಇದ್ದಾನೆ.
ತವರು ಮನೆ ಪಂಜ.
ತವರು ಮನೆ ಪಂಜ ಸರ್. ಹಾಂ,
ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಬಳ್ಳಾರಿಯಲ್ಲಿ ತಾವು ಮೊಂಟೆಸರಿ ತರಬೇತಿಯನ್ನು ಪಡೆದ್ರಿ.
ಹೌದೌದು, ಎಸ್, ಹೌದು ಸರ್.
ಈಗ
ಈಗ ಇಲ್ಲಿ ಪಲ್ಲತ್ತಾರು ಇಲ್ಲಿ ಸ್ಕೂಲಲ್ಲಿ LKG UKGಗೆ ಟೀಚ್ ಮಾಡ್ತಾ ಇದ್ದೆ.
ಓಕೆ, ಈ ಸೋಬಾನೆ ಹಾಡುಗಳನ್ನು ಎಲ್ಲಿ ಕಲ್ತ್ರಿ ತಾವು?
ನಾನು ಅಂದರೆ ಮದುವೆಗಿಂತ ಮುಂಚೆ ನಮ್ಮ ಮನೆ ಹತ್ತಿರ ಒಬ್ಬರು ಸೀತಮ್ಮ ತೋಟ ಅಂತ ಹೇಳಿದ್ದಾರೆ, ಅವ್ರ ಹತ್ರ ಕಲಿತೆ. ಅಂದರೆ ನನಗೆ ಕಲಿಬೇಕು ಅಂತ ಇತ್ತು. ಅವರೊಂದು ಮದುವೆಯಲ್ಲಿ ಹಾಡಿದ್ರು, ಅವಾಗ ನನಗೆ ಅನಿಸಿತು ಈ ಹಾಡು ಇದು ಏನು ಅಂತ ಗೊತ್ತಾಗಲಿಲ್ಲ. ಆದರೆ ಅದನ್ನು ಏನು ಅಂತ ಹೇಳಿ ತಿಳ್ಕೊಂಡು ಕಲಿವಾ ಅಂತ ಹೇಳಿ ಅವರ ಮನೆಗೆ ಹೋಗಿ ಅವ್ರ ಹತ್ರ ಅದನ್ನು ಆಡಿಯೋ ಮಾಡಿಕೊಂಡು, ಮೊಬೈಲಲ್ಲಿ ಆಡಿಯೋ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಬರೆದು ಆಮೇಲೆ ಕಲಿತೆ ನಾನು.
ಓಕೆ,
ಹಾಗೆ ಮತ್ತೆ ನೆಕ್ಸ್ಟ್ ತುಂಬ ಕಲಿಬೇಕು ಅಂತ ಇದೆ, ಅದನ್ನು ಶೋಭನೆಯನ್ನು ಕಲಿಬೇಕು ಅಂತ ಇದೆ.
ಖಂಡಿತ.
ಆದರೆ ಅದರ ಬಗ್ಗೆ ಕಲಿಸ್ಬೇಕು ಅಂತ ಇದೆ.
ಕಲಿಬೇಕು ಮತ್ತು ಕಲಿಸಬೇಕು ಅಂತ. ಸರಿ, ಯಾವುದು ಮೊದಲನೇ ಹಾಡು, ಯಾವುದು ಹಾಡ್ತೀರಿ?
ಹೆಣ್ಣು ಇಳಿಸಿಕೊಡುವಾಗ ಹೇಳುವಂತ ಎಮ್ಮ ಮನೆಯಂಗಳದಿ ಹೇಳ್ತೇನೆ ಫಸ್ಟ್.
ಸರಿ ಸರಿ.
ಎಮ್ಮ ಮನೆಯಂಗಳದಿ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗಿಡಲು ತಂದಿರುವೆವು, ಪಡಿರಿ ಹೂವನ್ನು ಎಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನು ತುಂಬಲೊಪ್ಪಿಸುವೆವು, ಮರೆಮೋಸ ಕುಂಕುಗಳ ಕಂಡರಿಯಳಿವಳು, ಕಠಿಣಗಳ ನೆಳಲ್ ಸುಳಿಯದುರಿ ಬಾಡುವಳು, ಹಿರಿಮಂಜು ಬಳಲಿಸಿದ ಹೂವಿನಂತೆ ಕಷ್ಟಗಳ ಕಾಣದೆಯೇ ಸಂತಸದಿ ಬೆಳೆದವಳು, ನಿಮಗಿವಳು ನೀಡುತಿಹ ಹಲವು ಹಣ್ಣುಗಳ ಸವಿಯೇ, ಎಂದೆಂದಿಗೂ ಇವಳ ನಡೆ ನಿಮ್ಮ ಪರವಾಗಿ, ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯೇ ಅವರೆಡೆಯೇ ನಿನ್ನವರು ಮುಂದೆ, ಇವರೇ ದೇವರುಗಳು ನಿನ್ನ ದೇವರುಗಳು, ಪತಿಯೇ ದೇವರು ನಿನಗೆ ಬೇರೆ ದೇವರ ತೆರದಿ, ಪತಿಯೇ ಗತಿ ನಿನಗಿನ್ನು ಪತಿಯೇ ಸರ್ವಸ್ವವು, ಪತಿಪಾದ ಸೇವೆಯನು ಮಾಡು ನಿನನು ದಿನವು, ಪತಿಯ ಗೃಹ ಕೃತ್ಯ ಸೂತ್ರದೊಳು ಮಂತ್ರಿಸು ನೀನವಗೆ, ವಿನಿಸುಗಳ ನೀಯನ ತನ ಮಾತೆಯಂತಿರು ಮಗಳೇ, ಯೋಗದಿಂದೊಳಗೂಡಿ ಸುಖದಿಂದ ಬಾಳು, ಅತ್ತೆ ಮಾವಂದಿರನ್ನು ತನ್ನ ತಾಯಿ ತಂದೆಂದೆನಿಸಿ, ಭಾವ ಮೈದುನರನ್ನು ತನ್ನ ಮಕ್ಕಳೆಂಬಂತೆ ಕಾಣು, ಭೇದ ಮತ್ಸರವನ್ನು ಮಾಡಬೇಡ ಮಗಳೇ, ಹಿತವಾಗಿ ಬಾಳು ನಿನ್ನ ಗಂಡನೊಳು, ನೆರೆ ಮನೆಗೆ ಪೋಗದಿರು, ಬರಿದೆ ಮಾತಾಡದಿರು, ಹೋಗು ಮಗಳೇ ನಾವಿಲ್ಲೇ ನಿಲ್ಲುವೆವು, ತಾಯಿರ ತಂದೆಯಿರ ಪಡೆಯಿರಿವಳ ಪ್ರೇಮ ಮುತ್ತಿನ ಮುದ್ದು ಮಗಳ, ಎರಡೂ ಮನೆಗಳ ಹೆಸರು ಖ್ಯಾತಿಗಳು ಬೆಳೆದಂತೆ ತುಂಬಿದ ಆಯುಷ್ಯದಲ್ಲಿ ಬಾಳಿ ಬದುಕು ಮಗಳೇ ಬಾಳಿ ಬದುಕು. ದಿಬ್ಬಣದ ಮುಖ್ಯಸ್ಥರಿಗೆ ವಧುವರರನ್ನು ಒಪ್ಪಿಸುವಂತ ಹೇಳಿಕೆ. ಅಯ್ಯ, ಪುರುಷನ ಕಡೆಯಿಂದ ಗಮನಿಸಲ್ಪಟ್ಟ ದಿಬ್ಬಣದ ಮಹನೀಯರೇ ಯಾರಯ್ಯ? ನಾವಯ್ಯ. ಒಳ್ಳೆಯದು. ನಾವು ನಮ್ಮ ಸ್ವಜಾತಿಯ ಪೂರ್ವ ಪದ್ಧತಿಯಂತೆ ನುಡಿಯುವ ವಿಜ್ಞಾಪನೆಗಳನ್ನು ಸ್ವೀಕರಿಸಿ ಚಂದ್ರರಾಜನೆಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಧುವರರಾಗಿ ಮಾಡುವುದೆಂತಹ ಈ ಮುಂದೆ ಮನದತ್ತ ಮಾಡಿ ಆನಂತರ ವಾಗ್ದತ್ತ ಮಾಡೋಣವಾಯಿತು. ಹೌದು ಅಲ್ಲವೋ? ಹೌದು. ಅದರಂತೆ ಹೋಲುವ ಗಂಡಿನ ದಿವ್ಯ ಹಸ್ತಗಳಿಗೆ ಎಸಗಿದ ಈ ಶುಭ ಕಾರ್ಯದಲ್ಲಾಗಲಿ, ನೀತಿ ಶಾಸ್ತ್ರದಲ್ಲಾಗಲಿ, ನಾವು ತೊಡಿಸಿದ ಚಿನ್ನಾಭರಣದಲ್ಲಾಗಲಿ ಏನಾದರೂ ಕುಂದುಕೊರತೆಗಳಿದ್ದರೆ ಸಭಿಕರೇ ನುಡಿಯಿರಿ. ಇಲ್ಲ ಇಲ್ಲವಷ್ಟೇ. ಹಾಗಾದರೆ ನಾವು ನಮ್ಮ ಮೇಲ್ವಿಚಾರಣೆ ಅಧಿಕಾರ ಮಾತ್ರ ಇಟ್ಟುಕೊಂಡು ಬಾಕಿ ಸರ್ವಾಧಿಕಾರ ಸಮೇತ ನಮ್ಮ ಮುದ್ದು ಬಾಲಕಿಯನ್ನು ಸಹ ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆ ಕೊಡುವ ಬಾಲಕಿಗೆ ಬಳವಳಿಯಾಗಿ 12 12 24 ವರಹಗಳನ್ನು, ಉಡಲಿಕ್ಕೆ ವಸ್ತ್ರವನ್ನು, ಕೈತೊಳೆಯುವರೆ ತಂಬಿಗೆಯನ್ನು, ಮಲಕೊಳ್ಳುವರೆ ಹಾಸಿಗೆ ಮಂಚವನ್ನು ಇಡಗೊಂಡಿದ್ದೇವೆ. ಅಷ್ಟೇ ಅಲ್ಲ, ಹಾಗೆ ಕೊಡುವ ಅಯೋಜಿಗೆ ಬಡ್ಡಿ ಬಾಸಿಗೆ ಕೊಟ್ಟು 1ಕ್ಕೆ 10, 10ಕ್ಕೆ 100, 100ಕ್ಕೆ ಸಾವಿರಗಟ್ಟಲೆಯಂತೆ ವೃದ್ಧಿಪಡಿಸಿ ಹಸು, ಕರು, ಎತ್ತು, ಬೀಜ, ಭೂಮಿ ಮುಂತಾದವುಗಳನ್ನು ಪಡೆದು ಮುಂದಕ್ಕೆ ಕುಟುಂಬವನ್ನು ರಕ್ಷಿಸುವಂತಹ ಕರ್ತಕರು ಯಾರಯ್ಯ? ನಾವಯ್ಯ. ಒಳ್ಳೆಯದು ಅಯ್ಯ. ನಮ್ಮ ಮುದ್ದು ಬಾಲಕಿಯು ಸಣ್ಣ ಪ್ರಾಯದವಳಾದುದರಿಂದ ಕಡೆಬಾಯಿ ಹಲ್ಲು ಹಿಂಗಲಿಲ್ಲ, ನೆತ್ತಿ ಎಣ್ಣೆ ಆರಲಿಲ್ಲ, ಬುದ್ಧಿ ಜ್ಞಾಪಕ ಬರಲಿಲ್ಲ, ತಂದೆ ತಾಯಿಯ ನೆನಪಂತೂ ಮರೆಯಲೇ ಇಲ್ಲ. ಹಸಿವು ಬಗ್ಗಿಸಲರಿಯಲು, ಬೀಸಿ ಗುಡಿಸಲರಿಯಳು, ಬಿಸಿಲು ಕಂಡವಳಲ್ಲ, ಮಳೆಗೆ ನಡೆದವಳಲ್ಲ, ಯಾವುದೊಂದು ಗುಣಾವಗುಣಗಳನ್ನು ಅರಿಯದೆ ಹಾಲಲ್ಲಿ ಉಂಡು ಅಂಗಳಲ್ಲಿ ಆಡಿ ತೊಟ್ಟಿಲಲ್ಲಿ ಮಲಗಿ ಮೆಟ್ಟಿಲಲ್ಲಿ ಆಡುವಂತಹ ಕೋಮಾಲೆ ಬುದ್ಧಿಯಾದ ಕನ್ಯಾಮನಿಗೆ ಬುದ್ಧಿವಾದವನ್ನು ಬೋಧಿಸುವ ಬೋಧಕರು ಯಾರಯ್ಯ? ನಾವಯ್ಯ. ಒಳ್ಳೆಯದು ಅಯ್ಯ. ನಮ್ಮ ಮುದ್ದು ಬಾಲಕಿಯು ಸಣ್ಣವಳಾದುದರಿಂದ ಮಾವಯ್ಯನವರ ಮನಗುಣ ತಿಳಿಯಲಿಲ್ಲವೆಂತಲೂ, ಅತ್ತೆ ಅಮ್ಮಂದಿರ ಅಡುಗೆ ಕೆಲಸ ಗೊತ್ತಾಗಲಿಲ್ಲವೆಂತಲೂ, ಭಾವಂದಿರ ಭಾವನೆ ಪೂರೈಸಲಿಲ್ಲವೆಂತಲೂ ವಗೈರಿ ಮಾತಿನ ವಾಸಿಗಳಿಂದ ಕಲಹ ಉಂಟಾದರೆ ಅಂತಹ ಸಂದರ್ಭದಲ್ಲಿ ಬುದ್ಧಿ ನೀತಿಗಳಿಂದ ಉಪಶಮನಗೊಳಿಸಿ ಹೆಚ್ಚಿನ ಕಾಲ ಏಕಮತಿಯಂತೆ ಮಾಡುವ ಪರಿಪಾಲಕರು ಯಾರಯ್ಯ? ನಾವಯ್ಯ. ಒಳ್ಳೆಯದು ಅಯ್ಯ. ನಾವು ಇದುವರೆಗೆ ಅನ್ಯಾಯವಾಗಲಿ ನೀತಿಯಾಗಲಿ ನೀವು ಹೇಳಿದ ಮಾತಿಗೆ ಆಕ್ಷೇಪವಾಗಿ ನುಡಿಯದೆ ಚಂದದಿಂದ ಒಪ್ಪಿಸಿಕೊಟ್ಟಂತಹ ನಮ್ಮ ಕನ್ಯಾರತ್ನವನ್ನು ಒಂದು ತಾಯಿ ಎಳೆಕರುವನ್ನು ಯಾವ ರೀತಿಯಲ್ಲಿ ರಕ್ಷಿಸುತ್ತದೆಯೋ ಅದೇ ರೀತಿ ರಕ್ಷಿಸುವರಂತರಾಗಿ ನಂಬುತ್ತೇವೆ. ಆದುದರಿಂದ ಶ್ರೀರಾಮನಂತಿರುವ ಪುರುಷನಿಗೂ ಸೀತೆಯಂತಿರುವ ಕನ್ನಿಕೆಗೂ ಶ್ರೀ ಪರಮಾತ್ಮನ ದಯೆಯಿಂದ ಪುತ್ರಾನುಪುತ್ರ ಸಂತತಿಯವರೆಗೆ ದೀರ್ಘಾಯುಷ್ಯರಾಗಿ ಬಾಳಿಕೊಂಡಿರಲಿ ಅಂತಹ ಸಭಿಕರೇ ನಾವೆಲ್ಲರೂ ಮನಪೂರ್ವಕವಾಗಿ ವಂದಿಸುವ. ಸದಾ ಸುಖವ ನೀಡಲಿ ನಿಮಗೆ ಸೌಭಾಗ್ಯವ ನಿಮಗೆ ದೀರ್ಘಾಯುವ, ದರೆಯೊಳು ಯಶವ ತ್ವರಿತದಿ ಗಳಿಸಿ ದರೆಯೊಳು ಹೇ ಬಾಂಧವ, ಸದಾ ಸುಖವ ನೀಡಲಿ ನಿಮಗೆ ಸೌಭಾಗ್ಯವ ನಿಮಗೆ ದೀರ್ಘಾಯುವ.
ನಮ್ಮ ಜಾನಪದ ಅಂತಂದರೆ ಅದು ಕಟ್ಟುಕತೆಗಳಲ್ಲ, ಅದು ಬದುಕನ್ನು ಕಟ್ಟಿದಂತಹ ಕತೆಗಳು. ಹಾಗಾಗಿ ಸಹಜವಾಗಿ ಇಂಥ ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸುವ ಹಿಂದೆ ಕೂಡ ಒಂದು ಸಂದೇಶ ಇದೆ, ಕತೆ ಇದೆ, ಜೀವನದ ಪಾಠ ಇದೆ ಅಲ್ವಾ?
ಹೌದು ಸರ್.
ನಿಮ್ಮ ಮದುವೆಗೆ ಯಾರು ಹೇಳಿದ್ರು ಸೋಬಾನೆ?
ನನ್ನ ಮದುವೆಗೆ ಅವರೇ ಸೀತಮ್ಮ ತೋಟ ಅಂತ ಹೇಳೋರು, ನನಗೆ ಕಲಿಸಿಕೊಟ್ಟವರೇ ಹೇಳಿದರು.
ಅವರೇ ಹೇಳಿದ್ರಾ? ಆ ಎಮ್ಮ ಮನೆಯಂಗಳದಿ ಬೆಳೆದಂಥ ಹೂವನ್ನು ಹಾಡುವಾಗ ಹೇಗಿತ್ತು ಸಂದರ್ಭ?
ಸಂದರ್ಭ ತುಂಬಾನೇ ಫೀಲ್ ಆಗ್ತದೆ ಸರ್ ಅವಾಗ.
ಹ್ಮ್
ಅಂದರೆ ನಮಗೆ ಎಲ್ಲವನ್ನು ನಾವು ಆವಾಗ ಅದರಲ್ಲಿ ಹೇಳ್ತಾರಲ್ವಾ, ಆವಾಗ ನಾವೆಲ್ಲವನ್ನು ಅದನ್ನು ಫೀಲ್ ಮಾಡ್ಕೊಳ್ತೇವೆ.
ಹ್ಮ್ ಖಂಡಿತ.
ಅಲ್ಲಿ ಬರುವಂಥ ಒಂದೊಂದು ಲೈನ್ ಕೂಡ ಅದಕ್ಕೊಂದು ಅರ್ಥ ಇದೆ.
ಹ್ಮ್
ಅದನ್ನು ನಾವು ಒಂದು ತುಂಬ ಫೀಲ್ ಮಾಡ್ಕೊಂಡು ಎಲ್ಲರೂ ಅಲ್ಲಿ ಸೇರಿದವರೆಲ್ಲ ಎಲ್ಲರೂ ಅಳ್ತಾರೆ ಅಳ್ತಾರೆ.
ಸೇರುವವರೆಲ್ಲ ಕೂಗುವಂಥವ್ರು ಅಲ್ವಾ?
ಹೌದು ಸರ್. ಹಾಂ,
ಬಹುಶಃ ತಾವು ಕೂಡ ತುಂಬ ಜನರನ್ನು ಕೂಗಿಸಿದ್ದೀರಿ ಈ ಸೋಬಾನೆ ಹೇಳಿ ಅಲ್ವಾ? ಬಹುಶಃ ಅಂತ ಭಾವನಾತ್ಮಕ ಸನ್ನಿವೇಶ.
ಕೂಗ್ತಾರೆ ಸರ್. ಹೌದೌದು ಸರ್, ಹೌದು.
ಸರಿ, ಮುಂದಿನ ಹಾಡು.
ಮುಂದಿನ ಹಾಡು ತುಪ್ಪ ತಗೊಂಡು ಬರುವಾಗ ವಧುವರರನ್ನು ಆಶೀರ್ವಾದ ಮಾಡುವಂತಹ ಒಂದು ಶೋಭಾನೆ.
ಸರಿ ಸರಿ ಸರಿ.
ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ಹುಟ್ಟಿದೊಸಿಲ ಕೀರ್ತಿಯಾಗು, ಮೆಟ್ಟಿದೊಸಿಲ ತೋರಣವಾಗು, ಒಂದೇ ಮಾತು ಒಂದೇ ನುಡಿಯು, ಸತಿಗೆ ಪತಿಯು ಪತಿಗೆ ಸತಿಯು, ಬರುವ ಮುಂದಿನ ಸುಗ್ಗಿಯೆಡೆಗೆ ಬಾರಮ್ಮ ನಿನ್ನ ಒಡಲು ತುಂಬಿ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ. ಕೋಟಿ ಕೋಟಿ ದೇವರುಗಳು ನಿನಗೆ ನೆರಳಮ್ಮ, ಮಗಳೇ ತವರ ಹರಸಮ್ಮ.
ಬಹುಶಃ ಇತ್ತೀಚಿನ ದಿನಗಳಲ್ಲಿ ನಮ್ಮ ಅನೇಕ ಜನಪದ ಸಂಪ್ರದಾಯಗಳು ಮರೆಯಾಗ್ತಾ ಇವೆ. ಅದರಲ್ಲಿ ಈ ಸೋಬಾನೆ ಕೂಡ ಒಂದು. ಈ ಸೋಬಾನೆ ಹಾಡು ಅನಿವಾರ್ಯವಾಗಿದ್ದಂಥ ಕಾಲ ಒಂದಿತ್ತು. ಆದರೆ ಇವತ್ತು ಈ DJಗಳ ಅಬ್ಬರ ಇರ್ಬೋದು, ಇನ್ನಿತರ ಹಾಡುಗಳು ಈ ಒಂದು ಸೋಬಾನೆಯ ಸ್ಥಾನವನ್ನು ಆಕ್ರಮಿಸಿಕೊಂಡಿವೆ. ಪೂರ್ಣಿಮಾ, ನೀವು ಭಾವಿಸುವಾಗೆ ಈ ಆಚರಣೆಗಳಲ್ಲಿ, ಮದುವೆಗಳಲ್ಲಿ ಸೋಬಾನೆಗಳ ಪ್ರಾಧಾನ್ಯತೆ ಎಷ್ಟು ಅಂತ?
ಪ್ರಾಧಾನ್ಯತೆ ತುಂಬ ಇದೆ ಸರ್. ಅಂದರೆ ಅದಕ್ಕೊಂದು ಅರ್ಥ ಇದೆ.
ಹ್ಮ್
ಈ DJ ಅದೆಲ್ಲ ಹಾಕುವಂಥದ್ದು ಅಷ್ಟೊಂದು ಸಾಂಪ್ರದಾಯಿಕವಾಗಿ ಅಲ್ಲ.
ಹ್ಮ್
ಇದು ಶೋಭಾನೆ ಹಾಡೋದ್ರಿಂದ ನಮ್ಮ ಸಂಪ್ರದಾಯವನ್ನು ಉಳಿಸಿಕೊಳ್ಳಿಕ್ಕೆ ಮತ್ತು ಅದರ ಇದನ್ನು ಇದು ಮಾಡಲಿಕ್ಕೆಲ್ಲ ಒಳ್ಳೆ.
ಹ್ಮ್ ಓಕೆ. ಇದರ ಜೊತೆಗೆ ತಾವು ಕೂಡ ಈ ಜನಪದ ಗೀತೆಗಳಿರ್ಬೋದು, ಪಾಡ್ದನಗಳು ಅಂಥದನ್ನು ಕೂಡ ಅಧ್ಯಯನ ಮಾಡಿ ಪ್ರಸ್ತುತಪಡಿಸ್ತಾ ಇದ್ದೀರಿ. ನಾನು ಹೇಳ್ತಾ ಇದ್ದೆ ಈ ಜನಪದ ಸಂಪ್ರದಾಯಗಳ ಬಗ್ಗೆ. ನಮ್ಮಲ್ಲಿ ಈ ಬೇಸಾಯ ಸಂಸ್ಕೃತಿ ಮರೆಯಾದ ನಂತರ ಅನೇಕ ಜಾನಪದ ನೃತ್ಯಗಳು, ಜನಪದ ಹಾಡುಗಳು, ಆಚರಣೆಗಳು ಎಲ್ಲವೂ ಕೂಡ ತೆರೆಯ ಮರೆಗೆ ಸಂದಿನೇ ಅನಿವಾರ್ಯ ಇರ್ಬೋದು ವಾಣಿಜ್ಯ ಬೆಳೆಗಳ ಒಂದು ಭರಪೂರವಾದಂಥ ಒಂದು ಆಗಮನದಿಂದ. ಆದರೆ ಆ ಬೇಸಾಯ ಸಂಸ್ಕೃತಿ ನಮಗೆ ಕೊಟ್ಟಿರುವಂಥ ಸಮೃದ್ಧವಾಗಿರುವಂಥ ಆಚರಣೆಗಳನ್ನು ಮತ್ತೆ ನಾವು ಈ ಗೀತೆಗಳ ಮೂಲಕ ಅದನ್ನು ನೆನಪಿಸಬೇಕಾದಂಥ ಒಂದು ಅನಿವಾರ್ಯತೆ ಕೂಡ ಇದೆ. ಬಹುಶಃ ತಾವು ರಾವು ರಾವು ಕೊರಂಗು ಅದನ್ನು ಕೂಡ ಹಾಡುವಂಥವರು ಪ್ರಸ್ತುತಪಡಿಸಿ.
ಹೌದು ಸರ್, ಎಸ್. ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ, ಕಂಡನಿ ಇಲ್ಲಡೆ ಬಲದಿ ಕೊರಂಗು ಬರಿಯರೆ ಕೆನು ಜಲೆ, ಕಂಡನಿ ಇಲ್ಲಡೆ ಬಲದಿ ಕೊರಂಗು ಬರಿಯರೆ ಕೆನು ಜಲೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ. ಪಟ್ಟೆ ಪಿತ್ತಾಂಬರ ತುತ್ತದ ನಿಕ್ಕು ಗಜದಿಕ್ ಮುಂದಲೆ ದೀಪಾವೆ, ಪಟ್ಟೆ ಪಿತ್ತಾಂಬರ ತುತ್ತದ ನಿಕ್ಕು ಗಜದಿಕ್ ಮುಂದಲೆ ದೀಪಾವೆ, ಕಟ್ಟದ ಎರ್ಮೆ ಕಟ್ಟವೆಯನು ಅಟ್ಟದ ಮುಡಿಯರಿ ಪೊರಿಪಾವೆ, ಗಟ್ಟದ ಎರ್ಮೆ ಕಟ್ಟವೆಯನು ಅಟ್ಟದ ಮುಡಿಯರಿ ಪೊರಿಪಾವೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ. ಮುಂಗೈ ಪರಕೋಲಿ ಅಂಗೈ ಕನ್ನಡಿ ಮುತ್ತು ಪಕಲೊಡು ಕೆತ್ತಾವೆ, ಕಣ್ಣದ ಮಿಂಚಿ ರಟ್ಟುನ ಲೆಕ್ಕ ವಜ್ರದ ಮುಂಕುತಿ ಕುತ್ತಾವೆ, ಕಣ್ಣದ ಮಿಂಚಿ ರಟ್ಟುನ ಲೆಕ್ಕ ವಜ್ರದ ಮುಂಕುತಿ ಕುತ್ತಾವೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ. ಅಂಕಣದಿಲ್ಲು ಕಟ್ಟವೆಯಾನು ಬಾನದ ಬೊಳ್ಳಿನ ಕೊಯ್ಪಾವೆ, ಅಂಕಣದಿಲ್ಲು ಕಟ್ಟವೆಯಾನು ಬಾನದ ಬೊಳ್ಳಿನ ಕೊಯ್ಪಾವೆ, ಸಿರಿಮುಡಿ ಸಿಂಗಾರ ಮಲ್ತದ ನಿಕ್ ಸರಿತುಕ ಬಂಗಾರ ಮುಚ್ಚಾವೆ, ಸಿರಿಮುಡಿ ಸಿಂಗಾರ ಮಲ್ತದ ನಿಕ್ ಸರಿತುಕ ಬಂಗಾರ ಮುಚ್ಚಾವೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ, ರಾವೋ ರಾವ್ ಕೊರಂಗು ರಾಯರೇ ನೆಕೆನು ಜಲೆ.
ನೀವೇನೋ ಈ ಹಾಡುಗಳನ್ನು ಆಸಕ್ತಿಯಿಂದ ಕಲ್ತ್ರಿ, ಖಂಡಿತವಾಗಿ ಇದು ಮುಂದಿನ ಪೀಳಿಗೆಗೆ ಕೂಡ ಹಸ್ತಾಂತರ ಆಗಬೇಕು. ಆ ದೃಷ್ಟಿಯಲ್ಲಿ ಏನು ಪ್ರಯತ್ನ ಮಾಡ್ತಾ ಇದ್ದೀರಿ?
ಪ್ರಯತ್ನ ಅಂದರೆ ನನ್ನ ಹತ್ರ ತುಂಬ ಜನ ಕೇಳಿದರು, ನೀವೇನು ಯೂಟ್ಯೂಬಲ್ಲಿ ಕಲ್ತದ ಅಂತೆಲ್ಲ ಕೇಳಿದರು. ಅಂಥವರಿಗೆ ನಾನು ಹೇಳ್ತೇನೆ, ಆಡಿಯೋ ಮಾಡಿ ಎಲ್ಲ ಕಳಿಸಿದೆ ತುಂಬ ಜನರಿಗೆ. ಹಾಗೆ ನನಗೆ ಗೊತ್ತಿದ್ದದನ್ನು ಹೇಳಿಕೊಡ್ತೇನೆ ನಾನು ಇನ್ನೊಬ್ಬರು.
ಓಕೆ, ಜೊತೆಗೆ ಬಹುಶಃ ಈ ಕಾರ್ಯಕ್ರಮ ಕೂಡ ಸಾವಿರಾರು ಪ್ರೇಕ್ಷಕರನ್ನ ವೀಕ್ಷಕರನ್ನ ಹಿಡಿದಿಡುವಂಥದ್ದು, ಒಳ್ಳೆಯ ಪ್ರತಿಕ್ರಿಯೆಗಳು ಕೂಡ ಬಂದಿದೆ. ನಮ್ಮ ಈ ಸೋಬಾನೆ ಸೊಗಡು ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ?
ಈ ಸೋಬಾನೆ ಸೊಗಡು ಅನ್ನುವಂತಹ ಒಂದು ಮಹಾಸಂಚಿಕೆ ಏನಿದೆ, ಇದು ಒಳ್ಳೆಯ ಕಾರ್ಯಕ್ರಮ. ಯಾಕಂದರೆ ಎಷ್ಟೋ ಜನ ಶೋಭಾನೆ ಹೇಳುವವರು ಇರ್ಬೋದು, ಅವರಿಗೆ ಒಂದು ತಮ್ಮದೇ ಶೋಭಾನೆ ಹೇಳುವಂತಹ ವೇದಿಕೆ ಇರುವುದಿಲ್ಲ. ಆವಾಗ ಒಂದು ಇಂತಹ ಮಹಾ ಸಂಚಿಕೆಯಲ್ಲಿ ಇಂತಹ ಇದು ಮಾಡಿದ ಕಾರಣ ಎಲ್ಲರಿಗೂ ಅವರಿಗೊಂದು ಶೋಭಾನೆಯನ್ನು ಹೇಳಲಿಕ್ಕೂ ಆಗ್ತದೆ, ಮತ್ತು ಎಲ್ಲ ಜನರಿಗೊಂದು ತಿಳಿದುಕೊಳ್ಳಿಕ್ಕೂ ಆಗ್ತದೆ. ಯಾರಿಗೆ ಕಲೀಲಿಕ್ಕೆ ಆಸಕ್ತಿ ಇದೆ ಅವರಿಗೂ ಕೂಡ ಇಂತಹ ಕೆಲವೊಂದು ಗೊತ್ತಿಲ್ಲದನ್ನು ಒಬ್ರು ಹಾಡಿದಾಗ ಇನ್ನೊಬ್ಬರಿಗೆ ತಿಳ್ಕೊಳ್ಳಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಒಳ್ಳೆಯ ಒಂದು ಇದು ಸುದ್ದಿ ಚಾನಲ್ ಅವರಿಗೆ ನಾನು ಎಸ್ಪೆಷಲಿ thanks ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಕೇಳಿದ್ರಲ್ಲ ವೀಕ್ಷಕರೇ, ಪೂರ್ಣಿಮಾ ಆನಂದ ಅವರು ಹಲವು ಉತ್ತಮ ಸೋಬಾನೆಗಳನ್ನು ಪ್ರಸ್ತುತಪಡಿಸಿದ್ದಾರೆ, ಸುಶ್ರಾವ್ಯವಾಗಿ ಹಾಡಿದ್ದಾರೆ, ಜೊತೆಗೆ ರಾವು ಕೊರಂಗು ಕೂಡ ಅದನ್ನು ಹಾಡಿದ್ದಾರೆ. ಒಟ್ಟಿನಲ್ಲಿ ಇಂಥ ಸಂಪ್ರದಾಯಗಳು ಮುಂದುವರಿಯಬೇಕು, ಉಳಿಬೇಕು ಎನ್ನುವುದು ನಮ್ಮ ಆಶಯ ಕೂಡ. ಆ ನಿಟ್ಟಿನಲ್ಲಿ ಸೋಬಾನೆ ಸೊಗಡು ಒಂದು ಹೊಸ ಪ್ರಯತ್ನ. ಬೆಳಂದೂರು ಗ್ರಾಮದ ಕೂಂಕ್ಯ ಮನೆಯಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಹಾಗೂ ರಿಪೋರ್ಟರ್ ಕುಶಾಂತ್ ಕೊರತೆಳಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.